ಮತ್ತೊಂದು ಕಥೆಯನ್ನು ತಗೊಂಡು ನಿಮ್ಮೆಲ್ಲರ ಹತ್ರ ಬರ್ತಾ ಇದ್ದೇನೆ. ನಮ್ಮ ಎಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಒಂದು ನಮಸ್ಕಾರಗಳು. ಒಂದು ರಾಜ್ಯದಲ್ಲಿ ರಾಜ ಆಳ್ವಿಕೆಯನ್ನು ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ಮಂತ್ರಿ ಇರ್ತಾನೆ. ಆ ಮಂತ್ರಿ ಯಾವಾಗಲೂ ಕೂಡ ಏನೇ ಆದರೂ ಕೂಡ ಒಳ್ಳೆಯದೇ ಆಯಿತು, ಎಲ್ಲವೂ ಕೂಡ ಒಳ್ಳೆಯದೇ ಆಯಿತು ಅಂತಕ್ಕಂಥ ಮಾತನ್ನು ಹೇಳ್ತಾ ಇರ್ತಾನೆ. ಏನೇ ಹೇಳಿದರೂ ಒಳ್ಳೆಯದಾಯಿತು ಅಂತ ಹೇಳ್ದ. ಒಮ್ಮೆ ರಾಜ ಬೇಟೆಗೆ ಅಂತ ಹೋದಂಥ ಸಂದರ್ಭದಲ್ಲಿ ಅವನು ಹೊಡೆದಂತಹ ಬಾಣ ಅಕಸ್ಮಾತಾಗಿ ಅವನ ಬೆರಳಿಗೆ ತಾಗಿ ಆ ಬೆರಳು ಗಾಯ ಆಗ್ತದೆ, ರಕ್ತ ಸುರ್ತದೆ. ಅದರ ಅವನ ಚರ್ಮ ಒಂದಷ್ಟು ನರ ಕಟ್ಟಾಗಿರ್ತದೆ. ಅದನ್ನು ಬರ್ತಾನೆ, ಅದನ್ನೆಲ್ಲ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ತಾನೆ. ಅದು ಆ ಎಲ್ಲ ವಿಚಾರಗಳನ್ನು ಕೂಡ ಅವನು ಮಂತ್ರಿಯ ಮುಂದೆ ಹೇಳಿದಾಗಲೂ ಕೂಡ ಮಂತ್ರಿ ಆಗಿದ್ದೆಲ್ಲ ಒಳ್ಳೆಯದೇ ಆಯಿತು ಅಂತ ಹೇಳಿ ಅವತ್ತ ಹೇಳ್ತಾನೆ. ರಾಜನಿಗೆ ವಿಪರೀತ ಸಿಟ್ಟು ಬರುತ್ತೆ. ನನಗೆ ಗಾಯ ಆಗಿರ್ತಕ್ಕಂಥದ್ದು ಹೆಚ್ಚು ಕಡಿಮೆ ಬೆರಳೇ ಕಟ್ಟಾಗುವಂಥ ಮಟ್ಟಕ್ಕೆ ಆ ಒಂದು ರೀತಿಯ ಗಾಯ ಆಗಿದೆ, ಆಗಿರ್ತಕ್ಕಂಥದ್ದನ್ನು ನೀನು ಒಳ್ಳೆಯದವು ಅಂತ ಹೇಳ್ತೀಯಾ ಅಂತ ಹೇಳಿ ನಿನಗೆ <clears throat> ಸರಿಯಾದಂಥ ಶಿಕ್ಷೆ ಆಗಬೇಕು ನಿನ್ನನ್ನು ಅಂಥೇಳಿ ಅವನ್ನ ಹೋಗ್ಬಿಟ್ಟು ಜೈಲಲ್ಲಿ ಹಾಕಿ ಅಂತ ಹೇಳ್ತಾರೆ. <clears throat> ಜೈಲಲ್ಲಿ ಹಾಕ್ತಾರೆ. ಅದಾದ ಮೇಲೆ ಇನ್ನು ಸ್ವಲ್ಪ ದಿವಸಗಳಾದ ಮೇಲೆ ಈತ ರಾಜ ಮತ್ತೊಮ್ಮೆ ಬೇಟೆಗೆ ಅಂತ ಹೋದಂಥ ಸಂದರ್ಭದಲ್ಲಿ ಅವನ ಬಂದಿರತಕ್ಕಂತಹ ಬೇಟೆ ಸಿಬ್ಬಂದಿಗಳನ್ನು ದಿಂದ ಅವನು ದೂರ ಆಗಿ ಅವನು ಬೇಟೆಯನ್ನು ಆಡ್ತಾ ಹೋಗ್ತಾನೆ. ಹಾಗೆ ಬೇಟೆ ಆಡೋಂಥ ಸಂದರ್ಭದಲ್ಲಿ ಅವನು ಆಕಸ್ಮಿಕವಾಗಿ ಒಂದು ಬೇಡರ ಒಂದು ಗುಂಪಿಗೆ ಸಿಗ್ತಾನೆ. ಆ ಸಿಕ್ಕಂತಹ ಸಂದರ್ಭದಲ್ಲಿ ಅಥವಾ ಬೇಡರ ಅನ್ನೋದಕ್ಕಿಂತ ಒಂದು ಕಾಡು ಜನರ ಗುಂಪಿಗೆ ಸಿಕ್ಕಾಕೊಳ್ತಾನೆ. ಅಲ್ಲಿ ಅವರು ಕರ್ಕೊಂಡು ಹೋಗ್ತಾರೆ. ಅವನನ್ನು ಬಲಿ ಕೊಡಬೇಕು ಆ ದೇವಿಗೆ ಅಂತ ಹೇಳಿ ಅಂದ್ಕೊಂಡು ಅವನನ್ನು ಪರೀಕ್ಷೆ ಮಾಡ್ತಾರೆ. ಆದರೆ ಅವನ ಬೆರಳು ತುಂಡಾಗಿರ್ತಕ್ಕಂಥದ್ದು ಅಥವಾ ಕಟ್ಟಾಗಿರ್ತಕ್ಕಂಥದ್ದು ನೋಡಿ ಇವನನ್ನು ನಾವು ಬಲಿ ಕೊಡ್ಲಿಕ್ಕೆ ಬರೋಲ್ಲ ಅಂಥೇಳಿ ಅವನನ್ನು ವಾಪಸ್ ಕಳಿಸ್ತಾರೆ. ಅದಾದ ಮೇಲೆ ಅವರು ಆ ರಾಜ ವಾಪಸ್ ಊರಿಗೆ ಬರ್ತಾನೆ, ರಾಜ್ಯಕ್ಕೆ ಬರ್ತಾನೆ. ನನಗೆ ಅವತ್ತಿನ ದಿವಸ ಬೆರಳು ತುಂಡಾಗಿರ್ತಕ್ಕಂಥದ್ದು ಕೂಡ ನನಗೆ ಒಳ್ಳೆಯದಾಗಿದೆ ಅಂತ ಹೇಳಿ ಆ ಮಂತ್ರಿಯನ್ನು ಕರೆಸ್ರಿ ಅಂತ ಹೇಳ್ತಾನೆ. ಆ ಮಂತ್ರಿಯನ್ನು ಕರೆಸ್ತಾನೆ. ನೋಡು, ನೀನೇನು ಹೇಳಿದೆ ಅವತ್ತು ನನ್ನ ಸಿಟ್ಟಾಗಿತ್ತು, ಬಟ್ ಆದರೆ ಆಗಿದ್ದು ಒಳ್ಳೆಯದೇ ಆಗಿದೆ ಅಂತ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ಹೌದು ಸ್ವಾಮಿ, ನೀವು ನನ್ನನ್ನು ಜೈಲಿಗೆ ಹಾಕಿದ್ದು ಕೂಡ ಒಳ್ಳೆಯದೇ ಆಯಿತು. ಯಾಕೆ ಅಂತ ಹೇಳಿದ್ರೆ ನನ್ನ ಯಾವುದೇ ರೀತಿಯಲ್ಲಿ ತೊಂದರೆ ಆಗಿಲ್ಲ, ನನ್ನ ದೇಹ ಚೆನ್ನಾಗಿತ್ತು, ಅವರು ಸಿಗಕ್ಕೆ ನನ್ನನ್ನು ಬಲಿ ಕೊಟ್ಟಿರೋರು ಅಂತ.